ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್. ನನ್ನ ಹೆಸರು ನಾಗರಾಜು.
ಓಕೆ.
ವೈಮಲ್ಲಾಪುರ.
ಓಕೆ.
ಕಡೂರು ತಾಲೂಕು.
ಕಡೂರು ತಾಲೂಕು.
ಹ್ಞೂ, ಹೌದು.
ಓಕೆ, ಸೊ ಎಷ್ಟು ಎಕರೆ ಜಮೀನಿದೆ ಸರ್?
ಇದು 1.25 ಎಕರೆ.
1.25 ಎಕರೆ ಅಡಿಕೆ ಹಾಕಿದಿರಿ.
ಅಡಿಕೆ ಹಾಕಿದ್ದೀವಿ ಸರ್.
ಎಷ್ಟು ತಿಂಗಳಾಯ್ತು ಅಡಿಕೆ ಹಾಕಿ?
ಅಡಿಕೆ ಹಾಕಿ 18 ತಿಂಗಳು ಸರ್.
18 ತಿಂಗಳಾಗಿದೆ, 1.5 ವರ್ಷ ಆಗಿದೆ.
ಆಯ್ತು.
ಸೊ ಇದು ಇವಾಗ ನಾವು ಕೆಲವೊಂದು ತರಕಾರಿ ಬಳ್ಳಿ ಬೆಳೆನ ಹಾಕೋದಕ್ಕೆ ಹೇಳಿದ್ದು ನಿಮಗೆ ಮಾಹಿತಿನ.
ಹ್ಞೂ, ಹೌದು ಸರ್.
ಸೊ ಈ ತರಕಾರಿ ಬಳ್ಳಿ ಹಾಕಿದ್ರಲ್ಲ, ಕುಂಬಳ ಹಾಕಿದ್ರೆ ಇವಾಗ.
ಹ್ಞೂ ಹೌದು.
ಸೊ ಈಗ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮಗೆ ಮಾಹಿತಿ ಕೊಟ್ಟು, ಸೊ ಈ ಬಳ್ಳಿ ಜಾತಿ ಬೆಳೆ ಹಾಕೋದ್ರಿಂದ ಅಡಿಕೆ ಬೆಳೆನಲ್ಲಿ ನಿಮ್ಗೆ ಏನು ಉಪಯೋಗ ಆಗ್ತಿದೆ?
ಹ್ಞೂ, ಕೊಟ್ಟಿದ್ದು. ಇದು ಮೊದಲೆಲ್ಲ ಭಯಂಕರ ಎರಡೆರಡು ದಿವ್ಸಕ್ಕೂ ಆರಿ ಹೋಗೋದು ನೆಲ.
ಓಕೆ, ಹಸಿ ಇರ್ತಿರ್ಲಿಲ್ಲ.
ಹಸಿ ಇರ್ತಿರಲ್ಲ.
ಓಕೆ.
ಆಮೇಲೆ ಮತ್ತೆ ಬಡ್ಡೆಲ್ಲ ಬಿಸಿಲಿಗೆ ಭಯಂಕರ ಇದಾಗೋದು, ಕಂದದು.
ಓಕೆ, ಕಂದದು. ಓಕೆ
ಆಮೇಲೆ ಇದು ಹಾಕೋದ್ರಿಂದವ ಎಲ್ಲ ಹಸಿ ಇರುತ್ತೆ, ತೇವಾಂಶ ಆರಲ್ಲ, ಮತ್ತು ಗಿಡಕ್ಕೂ ವೈನ್ ಐತಿ, ಗಿಡಗಳು ಒಂಚೂರು ಇಂಪ್ರೂವ್ ಇದೆ ಸರ್.
ಓಕೆ, ತೇವಾಂಶ ಬೇಗ ಹಾರೋದಿಲ್ಲ. ಓಕೆ ಓಕೆ. ಸೊ ಈಗ ಬಳ್ಳಿ ಜಾತಿ ಬೆಳೆಗಳು ನಾವು ಹೇಳಿದ್ವು, ಇದು ಹಾಕದೇ ಇದ್ದಾಗ ನೀವು ಅಡಿಕೆನಲ್ಲಿ ಎಷ್ಟು ಸತಿ ವ್ಯವಸಾಯ ಮಾಡ್ತಾ ಇದ್ರಿ?
ಒಂದು ಕನಿಷ್ಠ ಅಂದರೂ ತಿಂಗ್ಳಿಗೆ ಒಂದೆರಡು ಸಲ ವ್ಯವಸಾಯ ಮಾಡಿಸ್.
ವ್ಯವಸಾಯ ಮಾಡ್ತಾ ಇದ್ರಿ. ಸೊ ಈ ಬಳ್ಳಿ ಜಾತಿ ಬೆಳೆಗಳನ್ನ ಹಾಕೋದ್ರಿಂದ, ನಮಗೆ ಹೊದಿಕೆ ಬೆಳೆಗಳನ್ನ ಹಾಕೋದ್ರಿಂದ ಒಂದು ಅತಿ ಹೆಚ್ಚಾಗಿ ನಾವು ತೇವಾಂಶನ ಭೂಮಿನಲ್ಲಿ ಕಾಪಾಡ್ಬೋದು, ಅನಾವಶ್ಯಕವಾಗಿ ಅಡಿಕೆನಲ್ಲಿ ನಾವು ಕಲ್ಟಿವೇಶನ್ ಉಳುಮೆ ಮಾಡೋದನ್ನ ತಪ್ಪಿಸ್ಬೋದು.
ಹೌದು ಸರ್, ತಪ್ಪಿಸ್ಬೋದು.
ಮತ್ತೆ ಮೂರನೇದು ಸೊ ಕಳೆ ನಿಯಂತ್ರಣ.
ಹ್ಞೂ,
ಸೊ ಈ ಕಳೆ ನಿಯಂತ್ರಣ ಮಾಡೋದಕ್ಕೆ ನಾವು ರೈತರೆಲ್ಲ ಏನ್ ಮಾಡ್ತಾ ಇರ್ತೀವಿ ಅಂದು ಅನಾವಶ್ಯಕವಾಗಿ ಕಳೆನಾಶಕನ ಬಳಕೆ ಮಾಡೋದನ್ನ ತುಂಬಾ ಜಾಸ್ತಿ ಮಾಡ್ತಾ ಇರ್ತೀವಿ.
ಜಾಸ್ತಿ.
ಸೊ ಈ ಹೊದಿಕೆ ಬೆಳೆ ಹಾಕೋದ್ರಿಂದ ನಿಮಗೆ ಕಳೆನಾಶಕ ಬಳಕೆ ಮಾಡೋದು ಕಡಿಮೆ ಆಗಿದೆಯಾ ಅಥವಾ ಏನಾರು?
ಇಲ್ಲ ಸರ್, ಇದನ್ನು ಹಾಕಿದ್ಕಿಂತ ನಾನು ಏನೂ ಮಾಡಿಲ್ಲ, ಭಾರಿ ಅನುಕೂಲ ಆಯ್ತು ಇದ್ರಿಂದ.
ಅನುಕೂಲ ಆಗಿದೆ.
ಹ್ಞೂ,
ಎಷ್ಟು ದಿನ ಆಗಿತ್ತು ಇದನ್ನ ಹಾಕಿ ನೀವು?
ಈಗ ಸುಮಾರು ಈಗ ಒಂದು 45-50 ದಿವಸ ಆಯ್ತು.
50 ದಿನ ಆಗಿದೆ. ಸೊ ಆಲ್ರೆಡಿ ನೀವು ಕಾಯಿ ಬಿಟ್ಟಿದೆ, ಇಲ್ಲಿ ನೋಡ್ತಾ ಇದೀವಿ.
ಹ್ಞೂ, ಕಾಯಿ ಆಯ್ತು.
ಸೊ ಕಾಯಿ ಆಲ್ಮೋಸ್ಟ್ ಈಗ 1 kg weight ಇದೆ.
ಹ್ಞೂ,
ಸೊ ಇನ್ನು ಎಷ್ಟು ತಿಂಗಳು ಈ ಬಳ್ಳಿ ನೀವು ಕಾಪಾಡ್ಕೊಂತೀರಿ?
ಇನ್ನೂ ಒಂದು 2-3 ತಿಂಗಳು ತೆಗಿಯಲ್ಲ ಸರ್.
2 ತಿಂಗಳು ಕಾಪಾಡ್ತೀರಿ. ಅಂದ್ರೆ ಈ ಬೇಸಿಗೆನಲ್ಲಿ ಸಂಪೂರ್ಣವಾಗಿ ನಮ್ಮ ಭೂಮಿನ ತೇವಾಂಶನ ಕಾಪಾಡ್ಬೋದು.
ಹ್ಞೂ, ಕಾಪಾಡವು ಸರ್.
ಸೊ ಈ ಬಳ್ಳಿ ಜಾತಿ ಬೆಳೆಗಳನ್ನ ಹಾಕೋದ್ರಿಂದ ನಿಮ್ಮ ಅಡಿಕೆ ಗಿಡದಲ್ಲಿ ಏನ್ ಬದಲಾವಣೆ ಆಗಿದೆ?
ಹಸು ಒಳ್ಳೆ ಮೊದಲೆಲ್ಲ ಕೆಂಪಾಗವು ಸರ್, ಈಗ ಒಂಚೂರು ಹಸ್ರಾಗಿದೆ.
ಓಕೆ, ಹಸ್ರಾಗಿದೆ.
ಹ್ಞೂ,
ಸೊ ಈ ಹೊದಿಕೆ ಬೆಳೆ ಹಾಕೋದ್ಕಿಂತ ಮುಂಚೆ ಬಂದಾಗ ನಿಮ್ ತೋಟದಲ್ಲಿ ಇದು ವಾತಾವರಣ ಹೆಂಗಿತ್ತು?
ಕಾವು ಕಾವು ಒಳ್ಳೆದು ಸರ್,
ಕಾವು ಕಾವು ಬರೋದು. ಸೊ ಈ ಹೊದಿಕೆ ಬೆಳೆ ಹಾಕೋದ್ರಿಂದ ನಿಮ್ಗೆ ಏನ್ ಅನುಕೂಲ?
ತಂಪಾಗಿರಿ.
ತಂಪಾಗಿರುತ್ತೆ.
ಹೌದು ಸರ್.
ಸೊ ಇಲ್ಲಿ ಎಲ್ಲಾ ರೈತರಿಗೂ ನಾವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ನಾರ್ಮಲಿ ಅಡಿಕೆ ಬೆಳೆನ ಎಲ್ಲಾ ರೈತರುಗಳು ಜಾಸ್ತಿ ಬೆಳೀತಾ ಇದ್ದಾರೆ. ಸೊ ಇಲ್ಲಿ ಏನ್ ಮಾಡ್ತಿದ್ರೆ ತಪ್ಪು ಅಂತಂದ್ರೆ, 5 ವರ್ಷಗಳ ಕಾಲ ತಮ್ಮ ಭೂಮಿನಲ್ಲಿ ಅಡಿಕೆ ಬೆಳೆ ಹೊರತಾಗಿ ಬೇರೆ ಏನು ಬೆಳೆ ಬೆಳೆದಲೆ ಸೊ ಇಲ್ಲಿ ಇನ್ಕಮ್ ಅನ್ನ ಲಾಸ್ ಮಾಡ್ಕೊಂತ ಇರ್ತಾರೆ. ಸೊ ಅದ್ರ ಹೊರತಾಗಿ ಎಲ್ಲಾ ರೈತರುಗಳು ಕೂಡ ಸೊ ಈ ರೀತಿಯಾದ ಒಂದು ಬೆಳೆಗಳನ್ನ, ತರಕಾರಿ ಬೆಳೆಗಳನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಸೊ ಇದು ಖರ್ಚು ಹೆಂಗಿದೆ?
ಖರ್ಚೇನು ಭಾರಿ ಇಲ್ಲ ಸರ್, ಏನು ಬೀಜ ಹಾಕಿದ್ದು 2 ಚೀಲ ಗೊಬ್ಬರ ಹಾಕಿದ್ವಿ ಅಷ್ಟೇ ಸರ್.
ಖರ್ಚು ಜಾಸ್ತಿ ಇಲ್ವೇ? ಓಕೆ, ಸೊ ಒಂದೆರಡು ಸಿಂಪರಣೆ
ಏನು ಔಷಧಿ ಹ್ಞೂ ಎರಡೇ ಸಲ ಇದು ಮಾಡಿರೋದು ಅಷ್ಟೇ, ಇನ್ನೇನು ಇಲ್ಲ ಸರ್, ಏನೂ ಇಲ್ಲ ಸರ್ ಖರ್ಚು.
ಮಾಡಿದಿರಿ. ಸೊ ಯಾವುದೇ ರೀತಿ ಲೇಬರ್ ಖರ್ಚು ಜಾಸ್ತಿ ಇರೋದಿಲ್ಲ. ಸೊ ಬೇರೆ ತರಕಾರಿ ಬೆಳೆ ಹಾಕಿದ್ದು ಅಂದ್ರೆ ತಂತಿ, ಲೇಬರ್ ಖರ್ಚು ಜಾಸ್ತಿ ಇರುತ್ತೆ.
ಅದು ಖರ್ಚು ಬರುತ್ತೆ, ಇದು ಭಾರಿ ಅನುಕೂಲ ಐತೆ.
ಅನುಕೂಲ ಆಗುತ್ತೆ. ಸೊ ಮೂರನೇದು ಇನ್ನೊಂದು ಇದರಿಂದ ಅನುಕೂಲ ಏನು ಅಂತಂದ್ರೆ ಒಳ್ಳೆ ಹಸಿರೆಲೆ ಗೊಬ್ಬರ ಆಗುತ್ತೆ.
ಹೌದು ಸರ್.
ಸೊ ಒನ್ಸ್ ಈ ಕಾಯಿನೆಲ್ಲ ಕೊಯ್ಲು ಆದ ನಂತರ ಸೊ ಕಲ್ಟಿವೇಶನ್ ಮಾಡೋದ್ರಿಂದ ನಮಗೆ ಸೊ ಹಸಿರೆಲೆ ಭೂಮಿ ಜಾಸ್ತಿ ಸೇರೋದ್ರಿಂದ ಏನಾಗುತ್ತೆ ಅಂದ್ರೆ ಸೊ ಹಸಿರೆಲೆ ಗೊಬ್ಬರ ಜಾಸ್ತಿ ಆಗುತ್ತೆ.
ಭೂಮಿ ಗೊಬ್ಬರ
ಸೊ ಈ ಬಳ್ಳಿ ಜಾತಿ ಹಾಕೋದ್ರಿಂದವ ಸೊ ಈ ಮಣ್ಣೆ ಏನ್ ಅನಿಸ್ತಿದೆ ನೋಡೋದ್ರಿಂದ?
ಸ್ಮೂತ್ ಆಯ್ತು ಸರ್, ಹ್ಞೂ,
ತುಂಬಾ ಸ್ಮೂತ್ ಇದೆ. ಸೊ ಟೋಟಲ್ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ಸೊ ತುಂಬಾ ಅನುಕೂಲ ಆಗಿದೆಯಾ?
ಅನುಕೂಲ ಆಯ್ತು ಸರ್, ಆಯ್ತು ಸರ್, ಆಯ್ತು.
ಸೊ ಈ ರೀತಿ ಹೊದಿಕೆ ಬೆಳೆ ಹಾಕೋದು ನಿಮಗೆ ಮಾಹಿತಿ.
ನಮಗೆ ಕೊಟ್ಟದ್ದು ರವಿಕುಮಾರ್ ಅಂತ, ವೈ ಮಲ್ಲಾಪುರ.
ಓಕೆ, ಮಲ್ಲಾಪುರದವರೇ. ಸೊ ಅವ್ರು ಹೋದ ವರ್ಷ ಹಾಕಿದ್ರು.
ಹೋದ ವರ್ಷ ಹಾಕಿದ್ರು.
ಓಕೆ,
ನಮ್ಮ ಅಣ್ಣಾರು ಅವ್ರ ಬೇಸೆ ಹೊಡೋರು, ಅದರಿಂದ ಅವರು ಹೇಳಿ ನಮಗೆ ಮಾಡಿದ್ವಿ ಸರ್.
ಈಗ ಅವರು ನೋಡಿ ನೀವು ಮತ್ ಮಾಡಿದಿರಿ. ಓಕೆ, ಸೊ ಟೋಟಲ್ ಓಕೆ 2 ಎಕರೆ ಹಾಕಿದಿರಿ.
ಒಟ್ಟಿಗೆ ಒಂದು 3 ಎಕರೆಗೆ ಹಾಕಿದೀವಿ ಸರ್. ಆ ಕಡೆಗೂ ಐತೆ, ಅಲ್ಲಿ ಎರೆಗೂ ಒಂದು 2 ಎಕರೆ ಅಲ್ಲಿಗೂ ಹಾಕಿದೀವಿ ಸರ್.
ಸೊ ಟೋಟಲ್ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ಟೋಟಲ್ 15 ಎಕರೆ ಹಾಕಿದಿರಿ
ಒಂದು 15 ಎಕರೆಗೆ ಹಾಕಿದ್ದಾರೆ ಸರ್. 15 ಎಕರೆಗೆ ಹಾಕಿದ್ದಾರೆ ಟೋಟಲ್ ನಮ್ಮ ಊರಾಗೆಲ್ಲ ಹಾಕಿದ್ದಾರೆ.
ನಿಮ್ಮೂರಾಗೆಲ್ಲ ಸೇರಿ ನೋಡಿ, ನಿಮ್ಮನ್ನ ನೋಡಿ.
ಹ್ಞೂ, ನೋಡಿ ನಮಗೆ ಗೊತ್ತೇ ಇಲ್ಲ ಇದ್ರದ್ದು.
ಓಕೆ,
ರವಿಕುಮಾರ್ ಒಂದು ವರ್ಷ ಹಾಕಿದ್ಮೇಲೆ ನಾವು ಇದಕ್ಕೆ
ಸೊ ಅವ್ರಿಗೆ ಮಾಹಿತಿ ಕೊಟ್ಟಿದ್ದು ಅಗ್ರಿ ಕ್ಲಿನಿಕ್ನವರು.
ನಟರಾಜ ಇದ್ರರು. ಹಾಂ, ಹೌದು ಸರ್.
ಓಕೆ, ಸೊ ಓವರ್ ಆಲ್ ನಮ್ಮ ಕ್ಲಿನಿಕ್ ಕಡೆಯಿಂದ ಈ ಅಡಿಕೆ ಬೆಳೆನಲ್ಲಿ ಈ ರೀತಿ ಹೊದಿಕೆ ಬೆಳೆ ಮಾಹಿತಿ ಕೊಟ್ಟಿರೋದು ರೈತರಿಗೆಲ್ಲ ಅನುಕೂಲ ಆಗುತ್ತಾ?
ಅನುಕೂಲ ಆಯ್ತು ಸರ್, ಅನುಕೂಲ ಆಗುತ್ತೆ ಸರ್, ಅನುಕೂಲ ಆಗುತ್ತೆ ಸರ್, ಭಾರಿ ಅನುಕೂಲ ಆಗುತ್ತೆ.
100% ಅನುಕೂಲ ಆಗುತ್ತೆ. ಓಕೆ ಓಕೆ
ಈಗ ನಾವೀಗ ಒಂದು ಲೋಡ್ ಗೊಬ್ಬರ ಹೊಡೆಸ್ಬೇಕಾಯ್ತು.
ಓಕೆ,
ಈಗ ಇದನ್ನೇ ಹೊಡೆದ್ರೆ 2 ಲೋಡ್ 4 ಲೋಡ್ ಗೊಬ್ಬರ ಹೊಡೆದಂಗೆ ನಮಗೆ.
ಹಸಿರೆಲೆ ಗೊಬ್ಬರದ್ದು ಗೊಬ್ಬರ ಸೇರ್ಕೊಂಡಂಗೆ ಆಗುತ್ತೆ.
ಹಾಂ, 4 ಲೋಡ್ ಗೊಬ್ಬರ ಹೊಡೆದಂಗೆ.
ಓಕೆ, ತಂಪಾಗಿರುತ್ತೆ.
ಆಮೇಲೆ ತಂಪಾಗಿರುತ್ತೆ ನೆಲ.
ನಾವು ನೋಡ್ತಾ ಇರ್ತೀವಿ ಬೇಸಿಗೆನಲ್ಲಿ ಸೊ ಡೈರೆಕ್ಟ್ ಸೂರ್ಯನ ಬೆಳಕು ಕಾಂಡಕ್ಕೆ ಬೀಳೋದ್ರಿಂದ ಏನಾಗುತ್ತೆ ಅಂದ್ರೆ ಸೊ ಗಿಡಗಳು ಕಂದುತ್ತವೆ, ಕೆಂಪು ಆಗ್ತವೆ.
ಹ್ಞೂ, ಕೆಂಪಗಾಗಿ ಹೋಗುತ್ತೆ, ಕಂತವೆ ಕೆಂಪಗಾಗಿ ಹೋಗ್ತವೆ.
ಸೊ ಈ ಹೊದಿಕೆ ಬೆಳೆ ಹಾಕೋದ್ರಿಂದ ಹಾರೋದಿಲ್ಲ.
ಬಡ್ಡೆ ಒಣಗಲ್ಲ, ಆರೋದಿಲ್ಲ. ಆಮೇಲೆ ಈ ಬಳ್ಳೆಲ್ಲ ಬಡ್ಡೆಗಿರುತ್ತೆ,
ಸೊ ಈ ತೋಟ ತಂಪಾಗಿರೋದ್ರಿಂದ ಈ ಬೇಸಿಗೆನಲ್ಲಿ ಬರ್ತಕ್ಕಂಥ ರೆಡ್ ಮೈಟ್ಸ್ ಅಂತ ಏನ ಕರಿತೀವಿ, ಈ ನುಸಿಪೀಡೆನ, ಸೊ ನಾವು ಜೈವಿಕವಾಗಿ ಕೂಡ ಇದನ್ನ ನಾವು ಕಂಟ್ರೋಲ್ ಮಾಡ್ಬೋದು.
ಕಂಟ್ರೋಲ್ ಮಾಡ್ಬೋದು. ಹೌದು ಸರ್.
ಸೊ ಈ ಎಲ್ಲ ಅನುಕೂಲಗಳು ಈ ಬಳ್ಳಿ ಹೊದಿಕೆ ಬೆಳೆಗಳನ್ನ ಅಡಿಕೆ ಬೆಳೆನಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ರೈತರಿಗೆ ನಾನಾ ರೀತಿಯಲ್ಲಿ ಉಪಯೋಗ ಆಗುತ್ತೆ ಅನ್ನೋ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ.
ನಮಸ್ತೆ. ಸ್ಟಾಪ್ ಮಾಡಿ.